ಸಮಯಸಾರ ಭಾಗ 90. ಸಮಯಸಾರ ಭಾಗ 90. ಶ್ರೀ ಋಷಭನಾಥರಿಂದ ವರ್ಧಮಾನರವರೆಗೆ 24 ತೀರ್ಥಂಕರರಿಗೆ ಜಯವಾಗಲಿ. ನನ್ನ ಸಮಸ್ತ ಗುರುಗಳಿಗೆ ಜಯವಾಗಲಿ. ಈಗ ನೀವು ಸಮಯಸಾರವನ್ನು 90ನೇ ಭಾಗದಲ್ಲಿ ಕೇಳ್ತಾ ಇದ್ದೀರಿ. 89 ಭಾಗಗಳು ಹಿಂದೆ ಮುಗಿದೋಗಿದ್ದಾವೆ. ಅದನ್ನು ಕೇಳ್ಕೊಬರ್ರಿ. ನೇರವಾಗಿ ಇದನ್ನು ಕೇಳೋದ್ರಿಂದ ಏನೂ ಗೊತ್ತಾಗೋದಿಲ್ಲ. ಈಗ ನಿಮಗೆ ಈ ಭಾಗದಲ್ಲಿ ಅಂದರೆ ಮೊದಲು ಒಂದು ವಿಷಯವನ್ನು ತಿಳ್ಕೊಳ್ರಿ. ಕರ್ಮಗಳು ಮುಖ್ಯ ರೂಪದಲ್ಲಿ 8 ಪ್ರಕಾರ ಮತ್ತು ಅವುಗಳ ಭೇದಗಳು 148 ಪ್ರಕಾರಗಳು. ಈಗ ಇದು ಆಧ್ಯಾತ್ಮಶಾಸ್ತ್ರ ಆಗಿರೋದ್ರಿಂದ ಅದರ ಎಲ್ಲ ಪರಿಭಾಷೆಗಳನ್ನು ಹೇಳಲಾಗುವುದಿಲ್ಲ. ಇಲ್ಲಿ ಕೇವಲ ನಿಮಗೆ ಕರ್ಮಗಳ ಹೆಸರುಗಳನ್ನು ಮಾತ್ರ ಹೇಳಲಾಗುತ್ತದೆ ಅಷ್ಟೇ. ಅಂದರೆ ಪ್ರಯೋಜನವಶ ಇಲ್ಲಿಯ ಸಂದರ್ಭಕ್ಕೆ ಅನುಸಾರವಾಗಿ. ಅಕಸ್ಮಾತ್ ನಿಮಗೆ ಏನಾದರೂ ಆ 148 ಕರ್ಮ ಪ್ರಕೃತಿಗಳ ಪರಿಭಾಷೆಗಳು ಬೇಕಾದ ಪಕ್ಷದಲ್ಲಿ, ಅಂದರೆ ಅದನ್ನು ನೀವು ವಿಸ್ತಾರವಾಗಿ ಏನು ಅಂತ ತಿಳಿಬೇಕು ಅನ್ನುವ ಪಕ್ಷದಲ್ಲಿ, ನೀವೊಂದು ಕೆಲಸ ಮಾಡಿರಿ. ನಿಮ್ಮ ಮೊಬೈಲ್ನಲ್ಲಿ ನೆಟ್ ಓಪನ್ ಮಾಡಿರಿ ಮತ್ತು ಪ್ಲೇಸ್ಟೋರಿಗೆ ಹೋಗ್ರಿ, ಅಲ್ಲಿ ವಾಯ್ಸ್ ಕೊಡ್ರಿ ಅಥವಾ ಟೈಪ್ ಮಾಡಿರಿ ವಿದ್ಯಾಭೂಷಣ್ ಮಹಾರಾಜ್. ಆವಾಗ ಅಲ್ಲಿ ಆ ಸಣ್ಣ ಫೋಟೋ ಬರ್ತದೆ, ಅದನ್ನು ಕ್ಲಿಕ್ ಮಾಡಿರಿ ಮತ್ತು ಅದನ್ನು ಇನ್ಸ್ಟಾಲ್ ಮಾಡಿಕೊಡ್ರಿ. ಆವಾಗ ನಿಮಗೆ ಅನೇಕ ಫೋಲ್ಡರ್ಗಳು ಬರ್ತವೆ, ಅನೇಕ ಶಾಸ್ತ್ರಗಳು ಬರ್ತವೆ. ಅದರಲ್ಲಿ ಒಂದು ಕರ್ಮಗಳು ಅಂತ ಹೇಳಿ ಒಂದು ಫೋಲ್ಡರ್ ಇದೆ, ಅದನ್ನು ಕ್ಲಿಕ್ ಮಾಡಿರಿ. ಅದರಲ್ಲಿ 20 ಭಾಗ ಬರ್ತದೆ. ಅದರಲ್ಲಿ ನೀವು ಎಲ್ಲ ಕರ್ಮಗಳ ಪರಿಭಾಷೆಗಳನ್ನು ಸರಿಯಾಗಿ ಕೇಳ್ಕೊಳ್ಬೋದು. ಆದರೆ ಇಲ್ಲಿ ಅದರ ಅವಕಾಶ ಇಲ್ಲ, ಇದು ಆಧ್ಯಾತ್ಮಶಾಸ್ತ್ರ ಇದೆ. ಇಲ್ಲಿ ಕೇವಲ ಪ್ರಯೋಜನವಶ, ಅಂದರೆ ಇಲ್ಲಿ ಸಂದರ್ಭದ ಕಾರಣದಿಂದ ಕೇವಲ 148 ಕರ್ಮ ಪ್ರಕೃತಿಗಳ ಹೆಸರುಗಳನ್ನು ಮಾತ್ರ ಹೇಳಲಾಗ್ತದೆ. ಯಾರಿಗೆ ಬೇಕು ಅದನ್ನು ಸ್ವಚ್ಛವಾಗಿ ನೀವು ಬರ್ಕೊಂಬಿಡ್ರಿ. ಪ್ರಶ್ನೆ 1155. ಸಂಪೂರ್ಣ ಕರ್ಮಫಲ ಸನ್ಯಾಸದ ಭಾವನೆ ಮಾಡುವವನು ಜ್ಞಾನಾವರಣ ಆದಿ ಅಂದರೆ ಜ್ಞಾನಾವರಣ ಕರ್ಮದ ಫಲಗಳನ್ನು ಹೇಗೆ ತಿಳಿಯುತ್ತಾನೆ? ಉತ್ತರ: ನಾನು ಮತಿಜ್ಞಾನಾವರಣ, ಶ್ರುತಜ್ಞಾನಾವರಣ, ಅವಧಿ ಜ್ಞಾನಾವರಣ, ಮನಃಪರ್ಯಾಯ ಜ್ಞಾನಾವರಣ ಮತ್ತು ಕೇವಲ ಜ್ಞಾನಾವರಣ ಕರ್ಮದ ಫಲಗಳನ್ನು ಭೋಗಿಸುವುದಿಲ್ಲ. ನಾನು ಚೈತನ್ಯ ಸ್ವರೂಪನಾದ ಆತ್ಮನ ಸಂಚೇತನವನ್ನೇ ಮಾಡುತ್ತೇನೆ ಎಂದು ತಿಳಿಯುತ್ತಾನೆ. ಪ್ರಶ್ನೆ 1156. ಸಂಪೂರ್ಣ ಕರ್ಮಫಲ ಸನ್ಯಾಸದ ಭಾವನೆ ಮಾಡುವವನು ದರ್ಶನಾವರಣ ಕರ್ಮದ ಫಲಗಳನ್ನು ಹೇಗೆ ತಿಳಿಯುತ್ತಾನೆ? ಉತ್ತರ: ನಾನು ಚಕ್ಷು ದರ್ಶನಾವರಣ, ಅಚಕ್ಷು ದರ್ಶನಾವರಣ, ಅವಧಿ ದರ್ಶನಾವರಣ, ಕೇವಲ ದರ್ಶನಾವರಣ, ನಿದ್ರಾ ದರ್ಶನಾವರಣ, ನಿದ್ರಾ ನಿದ್ರಾ ದರ್ಶನಾವರಣ, ಪ್ರಚಲ ದರ್ಶನಾವರಣ, ಪ್ರಚಲ ಪ್ರಚಲ ದರ್ಶನಾವರಣ, ಸ್ಥಾನಿಕೃತಿ ದರ್ಶನಾವರಣ ಕರ್ಮದ ಫಲಗಳನ್ನು ಭೋಗಿಸುವುದಿಲ್ಲ. ನಾನು ಚೈತನ್ಯ ಸ್ವರೂಪನಾದ ಆತ್ಮನ ಸಂಚೇತನವನ್ನೇ ಮಾಡುತ್ತಾನೆ ಎಂದು ತಿಳಿಯುತ್ತಾನೆ.
ಪ್ರಶ್ನೆ 1157. ಸಂಪೂರ್ಣ ಕರ್ಮಫಲ ಸನ್ಯಾಸದ ಭಾವನೆ ಮಾಡುವವನು ವೇದನೀಯ ಕರ್ಮದ ಫಲಗಳನ್ನು ಹೇಗೆ ತಿಳಿಯುತ್ತಾನೆ? ಉತ್ತರ: ನಾನು ಸಾತಾವೇದನೀಯ ಮತ್ತು ಅಸಾತಾವೇದನೀಯ ಕರ್ಮದ ಫಲವನ್ನು ಭೋಗಿಸುವುದಿಲ್ಲ. ನಾನು ಚೈತನ್ಯ ಸ್ವರೂಪನಾದ ಆತ್ಮನ ಸಂಚೇತನವನ್ನೇ ಪಡೆಯುತ್ತೇನೆ ಎಂದು ತಿಳಿಯುತ್ತಾನೆ. ಪ್ರಶ್ನೆ 1158. ಸಂಪೂರ್ಣ ಕರ್ಮಫಲ ಸನ್ಯಾಸದ ಭಾವನೆ ಮಾಡುವವನು ದರ್ಶನ ಮೋಹನೀಯ ಕರ್ಮದ ಫಲಗಳನ್ನು ಹೇಗೆ ತಿಳಿಯುತ್ತಾನೆ? ಉತ್ತರ: ನಾನು ಸಮ್ಯಕ್ತ್ವ ಮೋಹನೀಯ, ಮಿಥ್ಯಾತ್ವ ಮೋಹನೀಯ ಮತ್ತು ಸಮ್ಯಕ್ತ್ವ ಮಿಥ್ಯಾತ್ವ ಮೋಹನೀಯ ಈ ಮೂರು ಕರ್ಮದ ಫಲಗಳನ್ನು ಭೋಗಿಸುವುದಿಲ್ಲ. ಚೈತನ್ಯ ಸ್ವರೂಪನಾದ ಆತ್ಮನ ಸಂಚೇತನವನ್ನೇ ಪಡೆಯುತ್ತೇನೆ ಎಂದು ತಿಳಿಯುತ್ತಾನೆ. ಪ್ರಶ್ನೆ 1159. ಸಂಪೂರ್ಣ ಕರ್ಮಫಲ ಸನ್ಯಾಸದ ಭಾವನೆ ಮಾಡುವವನು ಚಾರಿತ್ರ್ಯ ಮೋಹನೀಯದ ಕರ್ಮದ ಫಲಗಳನ್ನು ಹೇಗೆ ತಿಳಿಯುತ್ತಾನೆ? ಉತ್ತರ: ನಾನು ಅನಂತಾನುಬಂಧಿ ಕ್ರೋಧ, ಅನಂತಾನುಬಂಧಿ ಮಾನ, ಅನಂತಾನುಬಂಧಿ ಮಾಯಾ, ಅನಂತಾನುಬಂಧಿ ಲೋಭ. ಅಪ್ರತ್ಯಾಖ್ಯಾನಾವರಣ ಕ್ರೋಧ, ಅಪ್ರತ್ಯಾಖ್ಯಾನಾವರಣ ಮಾನ, ಅಪ್ರತ್ಯಾಖ್ಯಾನಾವರಣ ಮಾಯಾ, ಅಪ್ರತ್ಯಾಖ್ಯಾನಾವರಣ ಲೋಭ. ಪ್ರತ್ಯಾಖ್ಯಾನಾವರಣ ಕ್ರೋಧ, ಪ್ರತ್ಯಾಖ್ಯಾನಾವರಣ ಮಾನ, ಪ್ರತ್ಯಾಖ್ಯಾನಾವರಣ ಮಾಯಾ, ಪ್ರತ್ಯಾಖ್ಯಾನಾವರಣ ಲೋಭ. ಸಂಜ್ವಲನ ಕ್ರೋಧ, ಸಂಜ್ವಲನ ಮಾನ, ಸಂಜ್ವಲನ ಮಾಯಾ, ಸಂಜ್ವಲನ ಲೋಭ. ಹಾಸ್ಯ, ರತಿ, ಅರತಿ, ಶೋಕ, ಭಯ, ಜಿಗುಪ್ಸ, ಸ್ತ್ರೀವೇದ, ಪುರುಷವೇದ, ನಪುಂಸಕವೇದ ಈ 25 ಕಷಾಯಗಳು ಕಷಾಯ ವೇದನೆಯ ರೂಪ ಇವೆ. ಇವುಗಳ ಕರ್ಮದ ಫಲವನ್ನು ನಾನು ಭೋಗಿಸುವುದಿಲ್ಲ. ಚೈತನ್ಯ ಸ್ವರೂಪನಾದ ಆತ್ಮನ ಸಂಚೇತನವನ್ನೇ ಪಡೆಯುತ್ತೇನೆ ಎಂದು ತಿಳಿಯುತ್ತಾನೆ. ಪ್ರಶ್ನೆ 1160. ಸಂಪೂರ್ಣ ಕರ್ಮಫಲ ಸನ್ಯಾಸದ ಭಾವನೆ ಮಾಡುವವನು ಆಯುಕರ್ಮದ ಫಲಗಳನ್ನು ಹೇಗೆ ತಿಳಿಯುತ್ತಾನೆ? ಉತ್ತರ: ನಾನು ನರಕ ಆಯು, ತಿರ್ಯಂಚ ಆಯು, ಮನುಷ್ಯ ಆಯು ಮತ್ತು ದೇವ ಆಯು ಈ ನಾಲ್ಕು ಪ್ರಕಾರದ ಆಯುಕರ್ಮದ ಫಲವನ್ನು ಭೋಗಿಸುವುದಿಲ್ಲ. ಚೈತನ್ಯ ಸ್ವರೂಪನಾದ ಆತ್ಮನ ಸಂಚೇತನವನ್ನೇ ಪಡೆಯುತ್ತೇನೆ ಎಂದು ತಿಳಿಯುತ್ತಾನೆ.
ಪ್ರಶ್ನೆ 1161. ಸಂಪೂರ್ಣ ಕರ್ಮಫಲ ಸನ್ಯಾಸದ ಭಾವನೆ ಮಾಡುವವನು ನಾಮಕರ್ಮದ ಫಲಗಳನ್ನು ಹೇಗೆ ತಿಳಿಯುತ್ತಾನೆ? ಉತ್ತರ: ನಾನು ನರಕಗತಿ, ತಿರ್ಯಂಚಗತಿ, ಮನುಷ್ಯಗತಿ, ದೇವಗತಿ, ಏಕೇಂದ್ರಿಯ ಜಾತಿ, ದ್ವಿ ಇಂದ್ರಿಯ ಜಾತಿ, ತ್ರಿ ಇಂದ್ರಿಯ ಜಾತಿ, ಚತುರಿಂದ್ರಿಯ ಜಾತಿ, ಪಂಚೇಂದ್ರಿಯ ಜಾತಿ, ಔದಾರಿಕ ಶರೀರ, ವೈಕ್ರಿಕ ಶರೀರ, ಆಹಾರಕ ಶರೀರ, ತೈಜಸ ಶರೀರ, ಕಾರ್ಮಾಣು ಶರೀರ, ಔದಾರಿಕ ಶರೀರ ಆಂಗೋಪಾಂಗ, ವೈಕ್ರಿಕ ಶರೀರ ಆಂಗೋಪಾಂಗ, ಆಹಾರಕ ಶರೀರ ಆಂಗೋಪಾಂಗ, ನಿರ್ವಾಣ, ಔದಾರಿಕ ಶರೀರ ಬಂಧನ, ವೈಕ್ರಿಕ ಶರೀರ ಬಂಧನ, ಆಹಾರಕ ಶರೀರ ಬಂಧನ, ತೈಜಸ ಶರೀರ ಬಂಧನ, ಕಾರ್ಮಾಣು ಶರೀರ ಬಂಧನ, ಔದಾರಿಕ ಶರೀರ ಸಂಘಾತ, ವೈಕ್ರಿಕ ಶರೀರ ಸಂಘಾತ, ಆಹಾರಕ ಶರೀರ ಸಂಘಾತ, ತೈಜಸ ಶರೀರ ಸಂಘಾತ, ಕಾರ್ಮಾಣು ಶರೀರ ಸಂಘಾತ, ಸಮಚತುರಸ್ರ ಸಂಸ್ಥಾನ, ನೈಗ್ರೋಧ್ ಪರಿಮಂಡಲ ಸಂಸ್ಥಾನ, ಸ್ವಾತಿ ಸಂಸ್ಥಾನ, ಕುಬ್ಜಕ ಸಂಸ್ಥಾನ, ವಾಮನ ಸಂಸ್ಥಾನ, ಹುಂಡಕ ಸಂಸ್ಥಾನ, ವಜ್ರ ವೃಷಭ ನಾರಚ ಸಂಹನನ, ವಜ್ರ ನಾರಚ ಸಂಹನನ, ನಾರಚ ಸಂಹನನ, ಅರ್ಧ ನಾರಚ ಸಂಹನನ, ಕೀಲಕ ಸಂಹನನ, ಅಸಂಪ್ರಾಪ್ತ ಶ್ರೀಪಾಟಿಕ ಸಂಹನನ, ಸ್ನಿಗ್ಧ ಅಂದರೆ ಸ್ನಿಗ್ಧ ಸ್ಪರ್ಶ, ರೂಕ್ಷ ಸ್ಪರ್ಶ, ಶೀತ ಸ್ಪರ್ಶ, ಉಷ್ಣ ಸ್ಪರ್ಶ, ಗುರು ಸ್ಪರ್ಶ, ಲಘು ಸ್ಪರ್ಶ, ಮೃದು ಸ್ಪರ್ಶ, ಕರ್ಕಶ ಸ್ಪರ್ಶ, ಮಧುರ ರಸ, ಆಮ್ಲರಸ, ತಿಕ್ತರಸ, ಕಟುಕರಸ, ಕಷಾಯ ರಸ, ಸುರಭಿಗಂಧ, ಅಸುರಭಿಗಂಧ, ಶುಕ್ಲವರ್ಣ, ರಕ್ತವರ್ಣ, ಪೀತವರ್ಣ, ಹರಿತವರ್ಣ, ಕೃಷ್ಣವರ್ಣ, ನರಕಗತ್ಯಾನುಪೂರ್ವಿ, ತಿರ್ಯಂಚಗತ್ಯಾನುಪೂರ್ವಿ, ಮನುಷ್ಯಗತ್ಯಾನುಪೂರ್ವಿ, ದೇವಗತ್ಯಾನುಪೂರ್ವಿ, ಅಗುರು ಲಘು, ಉಪಘಾತ, ಪರಘಾತ, ಆತಾಪ, ಉದ್ಯೋತ, ಉಚ್ಛ್ವಾಸ, ಪ್ರಶಸ್ತ ವಿಹಾಯೋಗತಿ, ಅಪ್ರಶಸ್ತ ವಿಹಾಯೋಗತಿ, ಸಾಧಾರಣ ಶರೀರ, ಪ್ರತ್ಯೇಕ ಶರೀರ, ಸ್ಥಾವರ, ತ್ರಸ, ಸುಭಗ, ದುರ್ಭಗ, ಸುಸ್ವರ, ದುಸ್ವರ, ಅಶುಭ, ಶುಭ, ಸೂಕ್ಷ್ಮ ಶರೀರ, ಬಾದರ ಶರೀರ, ಪರ್ಯಾಪ್ತ, ಅಪರ್ಯಾಪ್ತ, ಸ್ಥಿರ, ಅಸ್ಥಿರ, ಆದೇಯ, ಅನಾದೇಯ, ಯಶಕೀರ್ತಿ, ಅಯಶಕೀರ್ತಿ, ತೀರ್ಥಂಕರ.
ಈ 93 ನಾಮಕರ್ಮದ ಫಲಗಳನ್ನು ನಾನು ಭೋಗಿಸುವುದಿಲ್ಲ. ಚೈತನ್ಯ ಸ್ವರೂಪವಾದ ಆತ್ಮನ ಸಂಚೇತನವನ್ನೇ ಪಡೆಯುತ್ತೇನೆ ಎಂದು ತಿಳಿಯುತ್ತಾನೆ. ಪ್ರಶ್ನೆ 1162. ಸಂಪೂರ್ಣ ಕರ್ಮಫಲ ಸನ್ಯಾಸದ ಭಾವನೆ ಮಾಡುವವನು ಗೋತ್ರಕರ್ಮದ ಫಲಗಳನ್ನು ಹೇಗೆ ತಿಳಿಯುತ್ತಾನೆ? ಉತ್ತರ: ನಾನು ಉಚ್ಚಗೋತ್ರ ಮತ್ತು ನೀಚಗೋತ್ರ ಕರ್ಮದ ಫಲಗಳನ್ನು ಭೋಗಿಸುವುದಿಲ್ಲ. ನಾನು ಚೈತನ್ಯ ಸ್ವರೂಪನಾದ ಆತ್ಮನ ಸಂಚೇತನವನ್ನೇ ಪಡೆಯುತ್ತೇನೆ ಎಂದು ತಿಳಿಯುತ್ತಾನೆ. ಪ್ರಶ್ನೆ 1163. ಸಂಪೂರ್ಣ ಕರ್ಮಫಲ ಸನ್ಯಾಸದ ಭಾವನೆ ಮಾಡುವವನು ಅಂತರಾಯ ಕರ್ಮದ ಫಲಗಳನ್ನು ಹೇಗೆ ತಿಳಿಯುತ್ತಾನೆ? ಉತ್ತರ: ನಾನು ದಾನಾಂತರಾಯ, ಲಾಭಾಂತರಾಯ, ಭೋಗಾಂತರಾಯ, ಉಪಭೋಗಾಂತರಾಯ, ವೀರ್ಯಾಂತರಾಯ ಈ 5 ಅಂತರಾಯ ಕರ್ಮಗಳ ಫಲಗಳನ್ನು ಭೋಗಿಸುವುದಿಲ್ಲ. ಚೈತನ್ಯ ಸ್ವರೂಪನಾದ ಆತ್ಮನ ಸಂಚೇತನವನ್ನೇ ಪಡೆಯುತ್ತೇನೆ ಎಂದು ತಿಳಿಯುತ್ತಾನೆ. ಪ್ರಶ್ನೆ 1164. ಇದಕ್ಕಿಂತ ಮೊದಲೇ ಒಂದು ವಿಷಯ ಕೇಳ್ರಿ. ಇಲ್ಲಿ ನಾನು ನಿಮಗೆ ಈಗ 148 ಕರ್ಮ ಪ್ರಕೃತಿಗಳನ್ನು ಹೇಳಿ ಆಯಿತು. ಆದರೆ ಆಗಲೇ ನಿಮಗೆ ಮೊದಲೇ ಹೇಳಿದ್ದೀನಿ, ಇದರ ಪರಿಭಾಷೆಗಳನ್ನು ಈ ಸ್ಥಾನದಲ್ಲಿ ಹೇಳಲಾಗೋದಿಲ್ಲ. ಯಾಕೆಂದರೆ ಇದು ಆಧ್ಯಾತ್ಮಶಾಸ್ತ್ರ ಇದೆ, ಇಲ್ಲಿ ಪ್ರಯೋಜನವಶ ಇದನ್ನು ಹೇಳಲಾಗಿದೆ. ಹೀಗೆ ಅಕಸ್ಮಾತ್ ನಿಮಗೆ ಏನಾರ ವಿಸ್ತಾರವಾಗಿ ಬೇಕು ಅಂತಂದರೆ ನಮ್ಮದು ಆ್ಯಪ್ ಇದೆ, ಅದರಲ್ಲಿ ಹೋಗಿ, ಅಂದರೆ ವಿದ್ಯಾಭೂಷಣ ಮಹಾರಾಜ್ ಅಂತ ಹೇಳಿ ಆ್ಯಪ್ ಇದೆ, ಅದರಲ್ಲಿ ಹೋಗಿ ಕರ್ಮಗಳು ಅಂತ ಹೇಳಿ ಇದೆ, ಅದನ್ನು ಕ್ಲಿಕ್ ಮಾಡಿರಿ. 20 ಭಾಗಗಳು ಅದರಲ್ಲಿ ಬರ್ತವೆ. ಅದರಲ್ಲಿ ಸಂಪೂರ್ಣ ವಿಸ್ತಾರವಾಗಿ ಕರ್ಮಗಳ ಬಗ್ಗೆ ಹೇಳಲಾಗಿದೆ. ಇಲ್ಲಿ ಪ್ರಯೋಜನವಶವಾಗಿ ಇಷ್ಟು ಮಾತ್ರ ಹೇಳಲಾಗಿದೆ ಅಷ್ಟೇ. ಹಾಗಾದರೆ ಇನ್ನು ಮುಂದೆ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ 1164. ಜೀವನು ಯಾವಾಗ ಶಾಶ್ವತ ಪರಮಾನಂದದಲ್ಲಿ ಮಗ್ನನಾಗುತ್ತಾನೆ? ಅಂದರೆ ಬಹಳ ಮಹತ್ವಪೂರ್ಣ ಪ್ರಶ್ನೆ. ಆದ್ದರಿಂದ ಪ್ರಶ್ನೆಯನ್ನು ಇನ್ನೊಂದು ಸಲ ಕೇಳ್ರಿ ನೋಡ್ರಿ. ಪ್ರಶ್ನೆ 1164. ಜೀವನು ಯಾವಾಗ ಶಾಶ್ವತವಾದ ಪರಮ ಆನಂದವನ್ನು ಪಡೆಯುತ್ತಾನೆ ಅಥವಾ ಮಗ್ನನಾಗುತ್ತಾನೆ? ಈ ಪ್ರಶ್ನೆಯನ್ನು ಇನ್ನೊಂದು ರೂಪದಲ್ಲಿ ಹೇಳ್ತೀನಿ ಕೇಳ್ರಿ. ಜೀವನು ಯಾವಾಗ ಶಾಶ್ವತ ಪರಮಾನಂದವನ್ನು ಅಂದರೆ ಪರಮಾನಂದದಲ್ಲಿ ಮಗ್ನನಾಗುತ್ತಾನೆ? ಇದು ಅರ್ಥ ಆಯ್ತಲ್ಲ? ಈಗ ಹಾಗಾದರೆ ಅದರ ಉತ್ತರವನ್ನು ಕೇಳ್ರಿ.
ಪುನಃ ಪುನಃ ಚಿಂತನೆ ಮಾಡಿ ಉಪಯೋಗದ ಅಭ್ಯಾಸ ಮಾಡುವುದು ಇಲ್ಲಿಯ ಭಾವನೆಯ ಅರ್ಥವಾಗಿದೆ. ಯಾವಾಗ ಜೀವನು ಸಮ್ಯಕ್ ದೃಷ್ಟಿ ಜ್ಞಾನಿ ಆಗುತ್ತಾನೆ, ಆಗ ಅವನಿಗೆ ಜ್ಞಾನ ಶ್ರದ್ಧೆಗಳಂತೂ ಇದ್ದೇ ಇರುತ್ತವೆ. ನಾನು ಶುದ್ಧ ನಯದಿಂದ ಸಮಸ್ತ ಕರ್ಮ ಮತ್ತು ಕರ್ಮ ಫಲದಿಂದ ರಹಿತನಿದ್ದೇನೆ. ಆದರೆ ಪೂರ್ವಬದ್ಧ ಕರ್ಮವು ಉದಯದಲ್ಲಿ ಬಂದಾಗ ಅದರಿಂದ ಆಗುವ ಭಾವಗಳ ಕರ್ತೃತ್ವವನ್ನು ಬಿಟ್ಟು ತ್ರಿಕಾಲ ಸಂಬಂಧಿ 49 49 ಭಂಗಗಳ ಮುಖಾಂತರ ಕರ್ಮಚೇತನೆಯ ತ್ಯಾಗದ ಭಾವನೆ ಮಾಡಿ ತಥಾ ಎಲ್ಲ ಕರ್ಮಗಳ ಫಲ ಭೋಗಿಸುವ ತ್ಯಾಗದ ಭಾವನೆ ಮಾಡಿ ಏಕ ಚೈತನ್ಯ ಸ್ವರೂಪ ಆತ್ಮನನ್ನು ಭೋಗಿಸುವುದು ಶೇಷ ಉಳಿದುಕೊಂಡಿರುತ್ತದೆ. ಅವಿರತ, ದೇಶವಿರತ ಮತ್ತು ಪ್ರಮತ್ತ ಅವಸ್ಥೆಯ ಜೀವಿಗಳಿಗೆ ಜ್ಞಾನ ಶ್ರದ್ಧಾಂದಲ್ಲಿ ನಿರಂತರ ಈ ಭಾವನೆಯಂತೂ ಇದ್ದೇ ಇರುತ್ತದೆ. ಮತ್ತು ಯಾವಾಗ ಜೀವನು ಅಪ್ರಮತ್ತ ಅವಸ್ಥೆಗೆ ಪ್ರಾಪ್ತನಾಗಿ ಏಕಾಗ್ರ ಚಿತ್ತದಿಂದ ಧ್ಯಾನ ಮಾಡಿ ಕೇವಲ ಚೈತನ್ಯ ಮಾತ್ರ ಅವಸ್ಥೆಯಲ್ಲಿ ಉಪಯೋಗವನ್ನು ಅಳವಡಿಸುತ್ತಾನೆ, ಅಂದರೆ ಹಚ್ಚಿ ಶುದ್ಧೋಪಯೋಗ ರೂಪವಾಗುತ್ತಾನೆ. ಆಗ ನಿಶ್ಚಯ ಚಾರಿತ್ರ್ಯ ರೂಪ ಶುದ್ಧೋಪಯೋಗದ ಭಾವದಿಂದ ಶ್ರೇಣಿ ಆರೋಹಣ ಮಾಡಿ ಕೇವಲ ಜ್ಞಾನವನ್ನು ಪ್ರಾಪ್ತ ಮಾಡಿಕೊಳ್ಳುತ್ತಾನೆ. ಆಗ ಈ ಭಾವನೆಯ ಫಲವಾದ ಕರ್ಮಚೇತನ ಮತ್ತು ಕರ್ಮ ಫಲಚೇತನದಿಂದ ರಹಿತ ಸಾಕ್ಷಾತ್ ಜ್ಞಾನ ಚೇತನ ರೂಪ ಪರಿಣಮನವಾಗುತ್ತದೆ. ನಂತರ ಆತ್ಮನು ಅನಂತ ಕಾಲದವರೆಗೆ ಜ್ಞಾನಚೇತನ ರೂಪನೇ ಇದ್ದು ಪರಮಾನಂದದಲ್ಲಿ ಮಗ್ನನಾಗುತ್ತಾನೆ. ಇದು ನಿಮಗೆ ಸಾಮಾನ್ಯವಾಗಿ ಅರ್ಥ ಆಯಿತು ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಇದರ ಬಗ್ಗೆ ಭಾಳ ವಿಶೇಷವಾಗಿ ಹೇಳೋದಿಲ್ಲ. ಇನ್ನು ಮುಂದೆ ಹಾಗಾದರೆ ನೋಡೋಣ. ಪ್ರಶ್ನೆ 1165. ಹಿಂದೆ ಹೇಳಿದ ಭಾವನೆಗಳು ಇಲ್ಲದೆಯೇ ಕೇವಲ ಬಾಹ್ಯ ತಪ ಮಾಡುವವರಿಗೆ ಮೋಕ್ಷ ಆಗುತ್ತದೆಯೇ? ಉತ್ತರ: ಹೀಗೆ ಸತತವಾಗಿ ಭಾವನೆ ಮಾಡುವ ಜ್ಞಾನಿಯು ಹೀಗೆ ಭಾವನೆಯನ್ನು ಭಾವಿಸ್ತಾ ಇರುವಾಗ ಅದೇನು ಪ್ರತ್ಯಕ್ಷ ತಾನು ಕೇವಲಿಯೇ ಆಗಿ ಬಿಟ್ಟಿದ್ದಾನೋ ಏನು ಎನ್ನುವಷ್ಟು ತೃಪ್ತನಾಗಿ ಬಿಟ್ಟಿದ್ದಾನೆ. ಅನಂತ ಕಾಲದವರೆಗೆ ಹೀಗೆಯೇ ಉಳಿಯಲು ತಾನು ಅಪೇಕ್ಷಿಸುತ್ತಾನೆ. ಅದು ಯೋಗ್ಯವೇ ಆಗಿದೆ. ಏಕೆಂದರೆ ಇದೇ ಭಾವನೆಯಿಂದ ಕೇವಲಿಯಾಗಿ ಬಿಡುತ್ತಾನೆ. ಕೇವಲ ಜ್ಞಾನವನ್ನು ಪ್ರಾಪ್ತ ಮಾಡಿಕೊಳ್ಳುವ ನಿಜವಾದ ಉಪಾಯವೇ ಇದು ಇದೆ. ಕೇವಲ ಬಾಹ್ಯ ವ್ಯವಹಾರ ಚಾರಿತ್ರ್ಯವು ಇದರ ಸಾಧನ ರೂಪವಾಗಿದೆ ಅಷ್ಟೇ. ಇದು ಇಲ್ಲದೆ ವ್ಯವಹಾರ ಚಾರಿತ್ರ್ಯವು ಶುಭ ಕರ್ಮದ ಬಂಧ ಮಾಡುತ್ತದೆ. ಅದು ಮೋಕ್ಷದ ಉಪಾಯವು ಆಗುವುದಿಲ್ಲ.
ಪ್ರಶ್ನೆ 1166. ಸರ್ವ ವಿಶುದ್ಧ ಜ್ಞಾನಾಧಿಕಾರ ಏನನ್ನು ತೋರಿಸುತ್ತದೆ? ಉತ್ತರ: ಜ್ಞಾನವನ್ನು ಕರ್ತೃತ್ವ ಮತ್ತು ಭೋಕ್ತೃತ್ವದಿಂದ ಭಿನ್ನವಾಗಿ ತೋರಿಸಿಕೊಡುತ್ತದೆ. ಪ್ರಶ್ನೆ 1167. ಜ್ಞಾನವನ್ನು ಎಲ್ಲ ವಸ್ತುಗಳಿಂದ ಭಿನ್ನವಾಗಿ ಹೇಗೆ ತೋರಿಸುತ್ತಾರೆ? ಇದಕ್ಕೆ ಉತ್ತರವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರ ಮಹಾಶಾಸ್ತ್ರದ ಸರ್ವ ವಿಶುದ್ಧ ಜ್ಞಾನಾಧಿಕಾರದ ಗಾಥಾ ಸಂಖ್ಯೆ 390ರಿಂದ ಪ್ರಾರಂಭ ಮಾಡಿ 404ರವರೆಗೆ, ಅಂದರೆ 15 ಗಾಥೆಗಳನ್ನು ಒಂದೇ ಸ್ಥಳದಲ್ಲಿ ಹೇಳುವವರು ಇದ್ದಾರೆ, ಕೇಳಿರಿ. ಸತ್ತಂ ನಾಣಂ ನಾ ಹವದಿ ಜಂಹ ಸತ್ತಂ ನಾ ಯಾಣಧೇ ಕಿಂಚಿ ತಮ್ಮ ಅಣ್ಣಂ ನಾಣಂ ಅಣ್ಣಂ ಸತ್ತಂ ಜಿನಾವಿಂತಿ. ಸದ್ದೋ ನಾಣಂ ನಾ ಹವಯಿ ಜಮ್ಮ ಸದ್ದೋ ನಾ ಯಾಣಯೇ ಕಿಂಚಿ ತಮ್ಮ ಅಣ್ಣಂ ನಾಣಂ ಅಣ್ಣಂ ಸದ್ದಂ ಜಿನಾವಿಂತಿ. ರೂವಂ ನಾಣಂ ನ ಹವಯಿ ಜಮ್ಮ ರೂವಂ ನ ಯಾಣ ದೇ ಕಿಂಚಿ ತಮ್ಮ ಅಣ್ಣಂ ನಾಣಂ ಅಣ್ಣ ರೂವಂ ಜಿನಾವಿಂತಿ. ವಣ್ಣೋ ನಾಣಂ ನ ಹವದಿ ಜಮ್ಮ ವಣ್ಣು ನ ಯಾಣದೇ ಕಿಂಚಿ ತಮ್ಮ ಅಣ್ಣಂ ನಾಣಂ ಅಣ್ಣಂ ವಣ್ಣಂ ಜಿನಾವಿಂತಿ. ಗಂಧೋ ನಾಣಂ ನ ಹವದಿ ಜಮ್ಮ ಗಂಧೋಣ ಯಾಣದೇ ಕಿಂಚಿ ತಮ್ಮ ಅಣ್ಣಂ ನಾಣಂ ಅಣ್ಣಂ ಗಂಧಂ ಜಿನಾವಿಂತಿ. ನ ರಸೋದು ಹವದಿ ಜ ನಾಣಂ ಜಮ್ಮ ದು ರಸೋ ನ ಯಾಣದೇ ಕಿಂಚಿ ತಮ್ಮ ಅಣ್ಣಂ ನಾಣಂ ರಸಂ ಚ ಅಣ್ಣಂ ಜಿನಾವಿಂತಿ. ಪಾಸೋ ನ ಹವದಿ ನಾಣಂ ಜಮ್ಮ ಪಾಸೋ ನ ಯಾಣದೇ ಕಿಂಚಿ ತಮ್ಮ ಅಣ್ಣಂ ನಾಣಂ ಅಣ್ಣಂ ಪಾಸಂ ಜಿನಾವಿಂತಿ. ಕಮ್ಮಂ ನಾಣಂ ನ ಹವದಿ ಜಮ್ಮ ಕಮ್ಮಂ ನ ಯಾಣದೇ ಕಿಂಚಿ ತಮ್ಮ ಅಣ್ಣಂ ನಾಣಂ ಅಣ್ಣಂ ಕಮ್ಮಂ ಜಿನಾವಿಂತಿ. ಧಮ್ಮೋ ನಾಣಂ ನ ಹವದಿ ಧಮ್ಮೋ ಜಮ್ಮ ಧಮ್ಮೋ ನ ಯಾಣದೇ ಕಿಂಚಿ ತಮ್ಮ ಅಣ್ಣಂ ನಾಣಂ ಅಣ್ಣಂ ಅಣ್ಣ ಧಮ್ಮಂ ಜಿನಾವಿಂತಿ. ನಾಣ ಮಧಮ್ಮೋ ನ ಹವದಿ ಜಮ್ಮ ಧಮ್ಮೋಣ ಯಾಣದೇ ಕಿಂಚಿ ತಮ್ಮ ಅಣ್ಣಂ ನಾಣಂ ಅಣ್ಣ ಮಧಮ್ಮಂ ಜಿನಾವಿಂತಿ. ಕಾಲೋ ನಾಣಂ ನ ಹವದಿ ಜಮ್ಮ ಕಾಲೋಣ ಯಾಣದೇ ಕಿಂಚಿ ತಮ್ಮ ಅಣ್ಣಂ ನಾಣಂ ಅಣ್ಣಂ ಕಾಲಂ ಜಿನಾವಿಂತಿ.
ಆಯಾಸಂಪಿ ನಾ ನಾಣಂ ಜಮ್ಮ ಯಾಸಂ ನಾ ಯಾಣದೆ ಕಿಂಚಿ ತಮ್ಮ ಯಾಸಂ ಅಣ್ಣಂ ಅಣ್ಣಂ ನಾಣಂ ಜಿನಾವಿಂತಿ. ನಜ್ಜಯವಾಸಾಣಂ ನಾಣಂ ಅಜ್ಜಾವಸಾಣಂ ಅಚೇದಣಂ ಜಮ್ಮ ತಮ್ಮ ಅಣ್ಣಂ ನಾಣಂ ಅಧ್ಯಾಯವಾಸಾಣಂ ತಹ ಅಣ್ಣ. ಜಮ್ಮ ಜಾಣದಿ ನಿಚ್ಚಂ ತಮ್ಮ ಜೀವೋ ದೋ ಜಾಣಗೋಣಾಣಿ ನಾಣಂ ಚ ಜಾಣಯದೋ ಅವ್ವಾದಿರಿತ್ತಂ ಮುನೇದವ್ವಂ. ನಾಣಂ ಸಮ್ಮಾದಿಟ್ಟಿಂ ದು ಸಂಜಮಂ ಸುತ್ತ ಮಂಗ ಪುವಘಯಂ ಧಮ್ಮ ಧಮ್ಮ ಚ ತಹ ಪವ್ವಜ್ಜ ಅಭುವಂತಿ ಬುಹ. ಈಗ ಈ ಗಾಥೆಗಳ ಅರ್ಥವನ್ನು ಕೇಳಿರಿ. ಅಂದರೆ ಒಟ್ಟು ನಿಮಗೆ ಇಲ್ಲಿ 15 ಗಾಥೆಗಳನ್ನು ಹೇಳಿದರು. ಈಗ ಆ 15 ಗಾಥೆಗಳ ಅರ್ಥಗಳನ್ನು ಕೇಳಿರಿ. ಶಾಸ್ತ್ರವು ಜ್ಞಾನವಿಲ್ಲ, ಯಾಕೆ ಅಂದರೆ ಶಾಸ್ತ್ರವು ಸ್ವಲ್ಪವೂ ಕೂಡ ತಿಳಿಯುವುದಿಲ್ಲ, ಅದು ಜಡವಿದೆ. ಆದ್ದರಿಂದ ಜ್ಞಾನವು ಭಿನ್ನವಿದೆ, ಶಾಸ್ತ್ರವು ಅನ್ಯವಿದೆ. ಹೀಗೆ ಭಗವಾನರು ಹೇಳುತ್ತಾರೆ. ಶಬ್ದವು ಜ್ಞಾನವಿಲ್ಲ, ಏಕೆಂದರೆ ಶಬ್ದವು ಸ್ವಲ್ಪವೂ ತಿಳಿಯುವುದಿಲ್ಲ, ಆದ್ದರಿಂದ ಜ್ಞಾನವು ಅನ್ಯವಿದೆ. ಶಬ್ದವು ಅನ್ಯವಿದೆ, ಭಗವಾನರು ಹೀಗೆ ಹೇಳಿದ್ದಾರೆ. ಈಗ ಇದನ್ನು ನಿಮಗೆ ಇಷ್ಟು ಎಲ್ಲ ಅರ್ಥಗಳನ್ನು ಹೇಳೋದಕ್ಕೆ ಇಲ್ಲಿ ಸಮಯ ಆಗೋದಿಲ್ಲ. ಈ ಅರ್ಥಗಳನ್ನು ನೀವು ನಾಳೆ ಬಂದೇ ಕೇಳಬೇಕಾಗ್ತದೆ, ಅಷ್ಟು ಸಮಯ ಆಗೋದಿಲ್ಲ ಈಗ. ಹಾಗಾಗಿ ನೀವು ಹೋಗಿ ಬಂದು ಬರ್ರಿ, ನಾಳೆ ಸಮಯಕ್ಕೆ ಸರಿಯಾಗಿ ಬಂದು ಇನ್ನೊಂದು ಸಲ ಆ ಅರ್ಥಗಳನ್ನು ಕೇಳ್ರಿ. ಅರ್ಥ ಆಯಿತು, ಹೋಗ್ಬರ್ರಿ.